Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಇಡೀ ತುಮಕೂರು ಸ್ಮಾರ್ಟ್ ಆಗಬೇಕು. ಬರೀ ಬೇರೆ ಇನ್ನೂ ಮೂವತ್ತೈದು ವಾರ್ಡಲ್ಲಿ ಇನ್ನೂ ಇಪ್ಪತ್ತೊಂಬತ್ತು ವಾರ್ಡ್ಗಳು ಈ ಸ್ಮಾರ್ಟ್ ಸಿಟಿಯಲ್ಲಿ ಕವರ್ ಆಗಿಲ್ಲ. ಅದಕ್ಕಾಗಿ ಬೇರೆ ರೀತಿಯಲ್ಲಿ ಒಂದು ಹೆಚ್ಚಿನ ಗ್ರಾಂಟನ್ನು ಕೊಡಬೇಕು, ಅನುಮೋ ಅನುಮೋದನೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಇಲ್ಲಿ ಬಂದಿದ್ದಾಗಲೂ ಹೇಳಿದ್ದೇನೆ. ಈಗ ನಮಗೆ ಒಂದಿಷ್ಟು ಅಡಿಷನಲ್ ಗ್ರಾಂಟ್ ಬೇಕಾಗ್ತದೆ, ಯಾಕೆಂದರೆ ಬೇರೆ ವಾರ್ಡ್ಗಳು ಕೂಡ ಸ್ಮಾರ್ಟ್ ಆಗಬೇಕು. ಇಲ್ಲಾಂದರೆ ಅಲ್ಲಿ ಕುಡಿಯೋ ನೀರಿಗೆ ತೊಂದರೆ ಆಗುತ್ತೆ, ರಸ್ತೆಗೆ ತೊಂದರೆ ಆಗುತ್ತೆ, ಚರಂಡಿಗೆ ತೊಂದರೆ ಆಗುತ್ತೆ, ಆಮೇಲೆ ಅಲ್ಲಿ ಯಾವುದೇ ರೀತಿಯ ಅನುಕೂಲಗಳು ಸಾರ್ವಜನಿಕರಿಗೆ ಇರೋದಿಲ್ಲ ಅನ್ನುವಂಥದ್ದು. ಅದು ಹಾಗೆ ಮುಂದುವರಿಬಾರ್ದು. ತುಮಕೂರು ಇಡೀ ತುಮಕೂರು ಸ್ಮಾರ್ಟ್ ಆಗಬೇಕು, ಬರೀ ನಾಲ್ಕೈದು ವಾರ್ಡ್ ಆದರೆ ಆಗೋದಿಲ್ಲ. ಅದನ್ನು ಇವತ್ತು ನಾವು ಹಂತ ಹಂತವಾಗಿ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ. ಮಾನ್ಯ ಜ್ಯೋತಿ ಗಣೇಶ್ ಅವರು, ಸ್ಥಳೀಯ ಶಾಸಕರು, ಅವರು ಕೂಡ ಆ ಆಸಕ್ತಿಯನ್ನು ತೆಗೆದುಕೊಂಡು ತುಮಕೂರು ಚೆನ್ನಾಗಾಗಬೇಕು, ಬೆಂಗಳೂರಿನಂತೆ ಅಥವಾ ಅದಕ್ಕಿಂತ ಚೆನ್ನಾಗಿ. ಈಗ ಮೈಸೂರಿನಲ್ಲಿ ಏನಾಗಿದೆ, ಇಡೀ ದೇಶದಲ್ಲಿ ಕ್ಲೀನೆಸ್ಟ್ ಸಿಟಿ ಅಂತೇಳಿ ಮೈಸೂರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ನಾವೇನು ಕಡಿಮೆ ಇಲ್ಲ ತುಮಕೂರಿನವರು ಅಂತ ಹೇಳಿ ನಾವು ಚೆನ್ನಾಗಿ ನಮ್ಮ ಪಟ್ಟಣವನ್ನು ಸುಂದರವಾಗಿಡಬೇಕು ಮತ್ತು ಅಚ್ಚುಕಟ್ಟಾಗಿಡಬೇಕು, ಜನಸಮುದಾಯಕ್ಕೆ ಅನೇಕ ಸವಲತ್ತುಗಳು ಸಿಗಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ ಅನ್ನುವಂಥದ್ದು.
ಯಾಕಂದ್ರೆ ನೀರೇನಾರು ಇನ್ನು ಹತ್ತು ದಿವಸ ಹೋಯ್ದ್ರೆ ಸರ್ ನಾವು ಊರಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಮತ್ತು ಹಾಸನದ ಉಸ್ತುವಾರಿ ಸಚಿವರಾದಂಥ ರಾಜಣ್ಣ ಅವ್ರಿಗೆ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಒತ್ತಡ ಹಾಕಿ ಇವತ್ತು ನೀರನ್ನು ಕೊಟ್ಟು ಇನ್ನೂ ಐದಾರು ತಿಂಗಳಿಗೆ ನೀರು ಆಗಷ್ಟು ಇವತ್ತು ತುಂಬಿಸ್ತಾರೆ. ನೀರು ಬಂದಿದೆ, ಇನ್ನೊಂದು ಕರೆಕ್ಟಾಗಿ ತುಂಬಿಸ್ಬಿಟ್ರೆ ಸರ್ ನಮಗೆ ಖಂಡಿತವಾಗಿ ಅಲ್ಲೋಲ ಕಲ್ಲೋಲ ಆಗೋದು, ಬೆಂಗಳೂರಿನಲ್ಲಿ ಆಗ್ತಿರೋ ಪರಿಸ್ಥಿತಿ ನಮ್ಗೆ ಆಗೋದಿಲ್ಲ ಸರ್. ಅದರಿಂದ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಎಸ್ ಮಾಲ್ ಹತ್ರ ಆ ಬ್ರಿಡ್ಜ್ ಬಹಳ ಚಿಕ್ಕದಾಗಿ, ಮೊದಲು ಯಾವುದೋ ಕಾಲದಲ್ಲಿ ಬ್ರಿಡ್ಜ್ ಕಟ್ಟಿದ್ರು, ಅದು ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇತ್ತು. ಈಗ ರಸ್ತೆ ಅಗಲೀಕರಣ ಮಾಡಿದ ಮೇಲೆ ಆ ಪರ್ಷನ್ ಮಾತ್ರ ಹಾಗೆ ಬಿಟ್ಟಿದ್ರು. ಅದು ಯಾಕೆ ಅವರು ಇಂಜಿನಿಯರ್ಸ್ ಹಂಗೆ ಬಿಟ್ಟಿದ್ರು ಗೊತ್ತಿಲ್ಲ. ಈಗಾಗಲೇ ಮೂರು ಮೂರುವರೆ ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾಗಿದೆ. ಅದರ ಕೆಲಸ ಬಹುಶಃ ನಾಳೆ ನಾಡದ್ರಿಂದ ಪ್ರಾರಂಭ ಮಾಡ್ತಾರೆ. ಆಮೇಲೆ ಇದ್ರದ್ದು ಬ್ರಿಡ್ಜಿಂದು ಅಪ್ರೂವಲ್ ಆಗಿ ಬಂದಿದೆ, ಯಾವುದು ಎಸ್ ಮಾಲ್, ಅದನ್ನ ಕೆಲಸ ಶುರು ಮಾಡಕ್ಕೆ ಹೇಳ್ಬಿಡ್ಬೇಕು. ಇವತ್ತೆಲ್ಲ ಪೂಜೆ ಗೀಜೆ ಏನ್ ಬೇಕಾಗಿಲ್ಲ, ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ, ಕೆಲಸ ಶುರು ಮಾಡ್ಲಿ. ಮೊನ್ನೆ ಅಪ್ರೂವಲ್ ಆಗಿದೆ, ಅವ್ರ ಪಾಟಿಗೆ ಅವ್ರಿಗೆ ಈಗ ನಾವು ಪೂಜೆ ಮಾಡದೇ ಇದ್ರು ಕೂಡ ಅವ್ರ ಕೆಲಸ ಶುರು ಮಾಡಿ. ಅವ್ರು ಯಾರೋ ನಾರಾಯಣಪ್ಪ ಅಂತ ಅನ್ನೋರಿಗೆ ಅವಾರ್ಡ್ So let them start, ಕೆಲಸ ಶುರು ಮಾಡಿಸ್ಲಿ. ಇಲ್ಲಾಂದ್ರೆ ಬಂದು ಅಲ್ಲಿ ಹೊಡ್ಕೊಂಡು ಸಾಯ್ತಾರೆ ಪಾಪ. ಯಾಕೆಂದ್ರೆ construction of minor bridge at seventy one point two nine kilometres on N H road ಆರು ಕೋಟಿ ರೂಪಾಯಿ ಮಂಜೂರಾಗಿದೆ. ಅದನ್ನು ಒಂದಿಷ್ಟು ಹಣ ಉಳಿದಿದ್ದನ್ನು, ಸೇವಿಂಗ್ಸ್ ಆಗಿದ್ದನ್ನು ಒಂದು ಹದಿನೆಂಟು ಕೋಟಿ ರೂಪಾಯಿ ಹಣ ಇದರಲ್ಲಿ ಸೇವಿಂಗ್ಸ್ ಆಗಿದೆ. ಅದನ್ನು ಉಪಯುಕ್ತವಾಗಿ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿ ಇವತ್ತು ಸುಮಾರು ಎಂಟು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳನ್ನು ಕಾಮಗಾರಿಗಳನ್ನು ಇವತ್ತು ನಾವು ಅಡಿಗಲ್ಲು ಹಾಕ್ತಾ ಇದ್ದೇವೆ. ಅದರಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಬಸ್ ಶೆಲ್ಟರ್ಗಳ ನಿರ್ಮಾಣ ಮತ್ತು ಅಂಗನವಾಡಿ ಕಟ್ಟಡಗಳ ನಿರ್ಮಾಣ ಸುಮಾರು ಎರಡು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿಗೆ, ವಿವಿಧ ಸ್ಥಳಗಳಲ್ಲಿ ಪ್ಲೇಸ್ ಮೇಕಿಂಗ್ ಕಾಮಗಾರಿ ಅದಕ್ಕೆ ಸುಮಾರು ಮೂರು ಕೋಟಿ ಹದಿನೇಳು ಲಕ್ಷ ರೂಪಾಯಿ. ಮತ್ತು ನಮ್ಮ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನಾವು ನಿಂತಿದ್ದೇವೆ, ಈ ಜಾಗದಲ್ಲಿ ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಆ ವೇದಿಕೆ ಕಟ್ಟಡವನ್ನು ಮಾಡಿದ್ದಾರೆ. ಅದಕ್ಕೆ ಒಂದಿಷ್ಟು ಫರ್ನಿಚರ್ಗಳು, ಪೀಠೋಪಕರಣಗಳನ್ನು ಹಾಕೋದಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿ. ಹಾಗೆ ಸೈನ್ ಬೋರ್ಡ್ಗಳು, ರಸ್ತೆ ಸುರ ಸುರಕ್ಷಿತವಾಗಿರೋದಕ್ಕೆ ಅದಕ್ಕೋಸ್ಕರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ಎರಡು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳು. ಜಿಮ್ನಾಸ್ಟಿಕ್ ಸೆಂಟರ್ಗೆ ಯಂತ್ರೋಪಕರಣಗಳ ಸರಬರಾಜು ಮತ್ತು ಅಳವಡಿಕೆಗೆ ಸುಮಾರು ಎಪ್ಪತ್ತು ಲಕ್ಷ. ಇದನ್ನು ಇದು ಸೇರಿಸಿಲ್ಲ ಪಾತ್ವೆ ಅದರಲ್ಲೇ ಬರುತ್ತಾ? ಓಕೆ. ಇಲ್ಲಿ ಸ್ವಲ್ಪ ಜನ ಸಣ್ಣಗಿರೋರೆಲ್ಲ ದಪ್ಪಗಾಗ್ಲಿ, ದಪ್ಪಗಿರೋರೆಲ್ಲ ಸಣ್ಣಗಾಗ್ಲಿ ಅಂತೇಳಿ ವಾಕಿಂಗ್ ಪಾತ್ವೆ ಮಾಡ್ತಾ ಇದ್ದಾರೆ. ಈ ಸಂಪೂರ್ಣ ಈ ನಮ್ಮ ಗ್ರೌಂಡ್ ಏನಿದೆ ಇದರ ಸುತ್ತನೂ ಕೂಡ ಇದನ್ನ ಮಾಡಿ ಬೆಳಿಗ್ಗೆ ಹೊತ್ತು ವಾಕ್ ಮಾಡೋರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅದನ್ನ ಆ ಕಾಮಗಾರಿನೂ ಕೂಡ ಇದರಲ್ಲಿ ತೆಗೆದುಕೊಳ್ತಾರೆ. ಒಟ್ಟು ಎಂಟು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಗೆ ಇವತ್ತು ಅಡಿಗಲ್ಲು ಹಾಕಿದ್ದಾರೆ. ಗ್ರಾಮೀಣ ಭಾಗದ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕೊಟ್ಟು ಅದನ್ನ ಅನುಷ್ಠಾನ ಮಾಡಿದ್ದೀವಿ. ಸಾವಿರಾರು ಕೋಟಿ ರೂಪಾಯಿ ಈ ವರ್ಷಕ್ಕೆ, ಅಂದ್ರೆ ಒಂಬತ್ತು ತಿಂಗಳಿಗೆ ಆ, ನಾವು ಸುಮಾರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ. ಅದೆಲ್ಲವೂ ಕೂಡ ಜನಸಮುದಾಯಕ್ಕೆ ಹೆಚ್ಚಿನ ಅಂಶ ಸಿಕ್ಕಿರುವಂಥದ್ದು. ಅದು ಬೇರೆ ಬೇರೆ ಕಾರ್ಯಕ್ರಮಗಳು ನಾನು ಮತ್ತೆ ಉಚ್ಚಾರಣೆ ಮಾಡೋಕೆ ಹೋಗೋದಿಲ್ಲ. ಅದೆಲ್ಲ ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಅನ್ನಭಾಗ್ಯ ಆಗಲಿ, ಯುವ ನಿಧಿ ಆಗಲಿ, ಇವೆಲ್ಲವನ್ನು ಕೂಡ ಆ ಶಕ್ತಿ ಆಗಲಿ, ಇವೆಲ್ಲ ಈಗಾಗಲೇ ಡೈರೆಕ್ಟ್ ಆಗಿ ಅವರಿಗೆ ಹಣಗಳು ಹೋಗ್ತಾ ಇದೆ.
ಅದು ನಮಗೆ ವಿಶ್ವಾಸ ಇದೆ, ಜನ ನಮ್ಮನ್ನ ಆ, ಕೈ ಹಿಡಿತಾರೆ. ಹಾಗಾಗಿ ಹೆಚ್ಚು ಸೀಟ್ಗಳನ್ನ, ಇಪ್ಪತ್ತಕ್ಕೂ ಮೇಲೆ ಸೀಟ್ಗಳನ್ನ ನಾವು ಗೆದ್ದಿತೀವಿ ಅನ್ನುವಂಥ ವಿಶ್ವಾಸ ನಮಗೆ.